ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ನಾನಿವತ್ತು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕಾಗುವಷ್ಟು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಒಂದು ನಾಲ್ಕು ಸೇರು ಅಕ್ಕಿ ಹಿಡಿಯೋ ಅಂಥ ಪಾತ್ರೆನ ತಗೋಬೇಕು. ಒಂದು ಅಗಲವಾದ ಪಾತ್ರೆನ ಇಟ್ಕೊಂಡು ಕಾಲು ಲೀಟ್ರಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದ ನಂತರ ಹತ್ತರಿಂದ ಹನ್ನೆರಡು ಪೀಸು ಚಕ್ಕೆ ಮತ್ತು ಪಲಾವ್ ಎಲೆನ ಹಾಕೋಬೇಕು. ಹತ್ತು ಮರಾಠಿ ಮೊಗ್ಗು ಮತ್ತು ಹತ್ತು ಸ್ಟಾರ್ ಹೂವು ಅಷ್ಟನ್ನು ಕೂಡ ಹಾಕೋಬೇಕು. ಒಂದು ಇಡೀ ಕೊತ್ತು ಕಸ್ತೂರಿ ಮೇಥಿನೂ ಹಾಕೋಬೇಕು. ಎಲ್ಲನೂ ಒಂದು ಸಲ ಕೈ ಆಡಿಸ್ಕೊಂಡು ನೆಕ್ಸ್ಟು ಕಾಲು ಕೆ ಜಿಯಷ್ಟು ಹಸಿರು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕೋಬೇಕು. ಹಸಿರು ಮೆಣಸಿನ್ಕಾಯಿ ಮೇಲೆ ಸ್ವಲ್ಪ ಬಬಲ್ಸ್ ಬಬಲ್ಸ್ ಫಾರ್ಮ್ ಆದಮೇಲೆ ಒಂದು ಕೆ ಜಿ ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಈರುಳ್ಳಿನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಕಟ್ಟಷ್ಟು ಪುದೀನ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜ್ ಹದಿನೈದು ಟೊಮೊಟೊನ ಯೂಸ್ ಮಾಡಿದ್ದೀನಿ. ಸಣ್ಣಗೆ ಕಟ್ ಮಾಡಿ ಟೊಮೊಟೊನ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದಿಡೀ ಶುಂಠಿ ಮತ್ತು ಒಂದಿಡೀ ಬೆಳ್ಳುಳ್ಳಿನ ರುಬ್ಬಿ ಹಾಕ್ಕೊಂಡ್ರೆ ಈ ಸಣ್ಣ ಮಿಕ್ಸಿ ಜಾರಲ್ಲಿ ಒಂದು ಅದ್ರದ್ದು ಫುಲ್ ಬರುತ್ತೆ. ಇಲ್ಲಿ ತೋರಿಸ್ತಿರೋದು ದೊಡ್ಡದು, ಅದರಲ್ಲಿ ಕಾಲು ಭಾಗ ಅಷ್ಟು ಮಾತ್ರ ಇದೆ. ಸಣ್ಣ ಮಿಕ್ಸಿ ಜಾರಲ್ಲಿ ಫುಲ್ ಬರುತ್ತೆ, ಇದರ ಅಳತೆಲಿ ಹಾಕ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಸ್ಪೂನ್ ಅರಿಶಿಣದ ಪುಡಿ, ಸ್ವಲ್ಪ ಗರಂ ಮಸಾಲ ಅಂದರೆ ಹತ್ತು ರೂಪಾಯಿ ಪ್ಯಾಕು ಪೂರ್ತಿ ಹಾಕ್ಕೊಂಡಿದ್ದೀವಿ. ಅದೇ ಅಳತೆಯಷ್ಟು ಖಾರದ ಪುಡಿನೂ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀವಿ. ನಾನಿಲ್ಲಿ ಸೇಮ್ ಅದೇ ಕ್ವಾಂಟಿಟಿ ಹತ್ತು ರೂಪಾಯಿ ಪೌಡರ್ ಪ್ಯಾಕೆಟಲ್ಲಿ ಎಷ್ಟು ಬರುತ್ತೆ ಅಷ್ಟು ಅಳತೆ ಹಾಕ್ಕೊಂಡ್ರೆ ಸಾಕು. ಏಕೆಂದರೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ, ಖಾರ ಆಗಿರುತ್ತೆ. ನೆಕ್ಸ್ಟು ಬಿರಿಯಾನಿ ಪೌಡರ್ ಎಷ್ಟು ಹಾಕೋಬೇಕು ಅಂದರೆ ಟೆನ್ ರುಪೀಸ್ ಪ್ಯಾಕು ಎರಡನ್ನ ತೊಗೊಂಡು ಒಂದೂವರೆ ಅಷ್ಟನ್ನು ಹಾಕೋಬೇಕು. ನಾವಿಲ್ಲಿ ದೊಡ್ಡದೊಂದು ಪ್ಯಾಕ್ನ ಅದೇ ಅಳತೆ ಅಷ್ಟು ಹಾಕ್ಕೊಂಡಿದ್ದೀವಿ, ನೀವು ನೋಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲ ಮಸಾಲೆಯನ್ನು ಫ್ರೈ ಮಾಡಿಕೊಂಡು ತೊಳೆದು ನೀಟಾಗಿ ಕ್ಲೀನಾಗಿ ಇಟ್ಟಿರೋ ಅಂಥ ಚಿಕನನ್ನು ನೆಕ್ಸ್ಟ್ ನಾವಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀವಿ. ಎಷ್ಟು ಕೆ ಜಿ ಚಿಕನ್ ಬೇಕಾಗುತ್ತೆ ಅಂದರೆ ನಾಲ್ಕು ಸೇರು ಅಕ್ಕಿಗೆ ನಾಲ್ಕರಿಂದ ಐದು ಕೆ ಜಿ ಚಿಕನ್ನ ನಾವು ಯೂಸ್ ಮಾಡ್ತಿದ್ದೀವಿ. ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು, ಚಿಕನ್ ಸಾಫ್ಟ್ ಆಗುತ್ತೆ. ಗ್ರೇವಿ ಜೊತೆಗೇ ಚಿಕ್ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಯುತ್ತೆ, ಚೆನ್ನಾಗಿ ಬಂದಿರುತ್ತೆ. ನೆಕ್ಸ್ಟು ಅರ್ಧ ಲೀಟ್ರ್ ಪ್ಯಾಕಲ್ಲಿ ಇರೋದು ನಾವು ತೋರಿಸ್ತಿರೋ ಮೊಸರು ಪ್ಯಾಕು, ಬಟ್ ಕಾಲು ಲೀಟ್ರ್ ಮಾತ್ರ ಮೊಸರನ್ನ ಯೂಸ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಬಿಡೋಕ್ಕೆ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ. ಈ ಚಿಕನ್ ಬಿರಿಯಾನಿಲಿ ಫಿಫ್ಟಿ ಪರ್ಸೆಂಟ್ ಗ್ರೇವಿ ಜೊತೆನೇ ಚಿಕನ್ನು ಬೆಂದಿರಬೇಕು. ಚೆನ್ನಾಗಿ ಚಿಕನ್ ಬೆಂದಿದೆ, ಅರ್ಧ ಬೆಂದಿದೆ ಅಂತ ಅನ್ನುವಾಗಲೇ ನಾವು ಯಾವ ಸೇರಲ್ಲಿ ಅಕ್ಕಿನ ತೊಗೊಂಡಿದ್ವೋ ಅದೇ ಸೇರಲ್ಲಿ ನಾಲ್ಕು ಸೇರು ತೊಗೊಂಡಿದ್ವಿ, ನಾವಿಲ್ಲಿ ಏಳೂವರೆ ಸೇರಷ್ಟು ನೀರನ್ನು ಹಾಕ್ಕೊತಿದ್ದೀವಿ.
ನಾವಿಲ್ಲಿ ಒಂದು ಸೇರು ಅಕ್ಕಿಗೆ ಎರಡು ಸೇರು ನೀರನ್ನ ಹಾಕೋಬೇಕು. ಆದರೆ ಲಾಸ್ಟ್ ಫೈನಲಿ ನಾಲ್ಕಿಗೆ ಎಂಟು ಸೇರು ಹಾಕೋಬೇಕಿತ್ತು. ಅದರಲ್ಲಿ ಅರ್ಧ ಏನು ಕಡಿಮೆ ಮಾಡಿದ್ದೀನಿ ಅಂದರೆ ಅಕ್ಕಿ ಉಡುಡಿಯಾಗಿ ಬಂದಿರುತ್ತೆ. ನೀರು ಕುದಿ ಬಂದಮೇಲೆ ತೊಳೆದಿಟ್ಟಿರೋಂಥ ನಾವಿಲ್ಲಿ ಬುಲೆಟ್ ರೈಸ್ನ ಯೂಸ್ ಮಾಡ್ತಿದ್ದೀವಿ. ನೀವು ಬೇಕಿದ್ದರೆ ಬಾಸುಮತಿ ಆದರೂ ಹಾಕ್ಕೊಳ್ಳಿ, ಯಾವುದಾದ್ರೂ ಸಣ್ಣ ಅಕ್ಕಿನಾದರೂ ಯೂಸ್ ಮಾಡ್ಕೋಬೋದು. ನೀವೇ ನೋಡ್ತಿದ್ದೀರಾ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಕ್ಕಿ ಬೆಂದಿದೆ. ನೈಂಟಿ ಪರ್ಸೆಂಟ್ ಅಷ್ಟು ಅಕ್ಕಿ ಬೆಂದ ಮೇಲೆ ಒಂದು ಬೌಲ್ನಷ್ಟು ನಿಂಬೆ ರಸನ ಹಾಕ್ಕೊತಿದ್ದೀವಿ. ದಪ್ಪ ದಪ್ಪ ಎಂಟು ನಿಂಬೆಹಣ್ಣ ಯೂಸ್ ಮಾಡಿದ್ದೀವಿ. ಒಂದು ಸೇರು ಅಕ್ಕಿಗೆ ದಪ್ಪ ದಪ್ಪದು ಎರಡು, ಎರಡರಿಂದ ಮೂರನ್ನ ನಿಂಬೆಹಣ್ಣ ಯೂಸ್ ಮಾಡಿಕೊಂಡು ಹಾಕಿದ್ದೀವಿ. ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಂಡು ನೀರೆಲ್ಲ ಆಲ್ಮೋಸ್ಟ್ ಡ್ರೈ ಆಗ್ತಿದೆ ಅನ್ನೋ ಟೈಮಲ್ಲಿ ಒಂದು ಪ್ಯಾಕ್ ನಂದಿನಿ ತುಪ್ಪನ ಹಾಕ್ಕೊತಿದ್ದೀನಿ. ನಿಮ್ಮ ಹತ್ರ ಯಾವ ತುಪ್ಪ ಇದನ್ನೇ ಅದೇ ಹಾಕ್ಕೊಳ್ಳಿ. ನೆಕ್ಸ್ಟ್ ಪ್ಲೇಟ್ನ ಕ್ಲೋಸ್ ಮಾಡಿ ದಮ್ ಕಟ್ಟೋಕ್ಕೆ ಇಡಬೇಕು. ಕಡಿಮೆ ಉರಿ ಮಾಡಿ ಕೆಳಗಡೆ ಕಬ್ಬಣದ ತವೆನ ಇಟ್ಟು ಮೇಲ್ಗಡೆ ವೆಯ್ಟ್ ಇರೋವಂಥ ನೀರಿನ ಬಕೆಟ್ನ ಇಟ್ಟು ಹತ್ತು ನಿಮಿಷ ಹಾಗೆ ಬಿಡಬೇಕು. ಅನ್ನ ಆಗ ಸಾಫ್ಟಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಬಿರಿಯಾನಿನ ನಾವು ಮೂರು ಜನ ಹೆಣ್ಮಕ್ಳೇ ಮಾಡಿರೋ ಅಂಥದ್ದು. ಈ ಬರ್ಡೇ ಸ್ಪೆಷಲ್ ಬಿರಿಯಾನಿನ ನೀವು ಟ್ರೈ ಮಾಡಿ ಮಾಡಿ ಹೇಗಿದೆ ಅಂತ ಹೇಳಿ. ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿ.